ನಮಸ್ತೆ, ನಾನು ನಿಮ್ಮ Pushpanjali. Welcome back to my channel. ಇನ್ನು ಇವತ್ತು ಅಡುಗೆ ಮನೇಲಿರುವಂಥ ಟಾಲಿ ಯೂನಿಟ್ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡೆ. ಅಂದರೆ ಆಲ್ಮೋಸ್ಟ್ ಆಲ್ ಮಾಡಿ ಸುಮಾರು 1.5 ತಿಂಗಳೇನೋ ಆಗಿತ್ತು. ಸರಿ, ಹಾಗಾಗಿ ಮಾಡ್ಕೊತಾ ಇದ್ದೀನಿ. ಅಂದರೆ ನಾನೇನು ಮಾಡ್ತೀನಿ ಅಂತಂದರೆ ಅವಾಗಿಂದ ಅವಾಗೆ ಒಂದೊಂದು ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. Because ನನ್ನ ಕೈಲಿ ಒಂದೇ ಸತಿ ಅಂತೂ ಎಲ್ಲ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ಆ ಟೈಮ್ ಇದ್ದಾಗ ಯಾವ್ಯಾವುದು ನನಗೆ ಗಲೀಜು ಅನ್ನಿಸ್ತಿದೆ ಅಂದರೆ ತುಂಬ ದಿನ ಆಗೋಗ್ಬಿಟ್ಟಿದೆ, ನಾನು ಇದನ್ನು ಕ್ಲೀನೇ ಮಾಡಿಲ್ಲ ಅಂತ ಹೇಳಿ ನನಗೆ ಅನ್ನಿಸಿದ್ರೆ ಅದನ್ನು ನಾನು ಕ್ಲೀನ್ ಮಾಡ್ಕೊತಿರ್ತೀನಿ. ಸೊ ಇದು ಅಷ್ಟೇ, ಸ್ವಲ್ಪ ನನಗೆ ಗಲೀಜ್ ಅಂತ ಹೇಳಿ ಫೀಲ್ ಆಗ್ತಾ ಇತ್ತು. Because ಇಲ್ಲಿ ನಾವು ಗ್ಲಾಸ್ ಡೋರ್ ಎಲ್ಲ ಹಾಕ್ಸಿದ್ನಲ್ವ, ಅಂದ್ರೆ ಕೈ ಆಡಿಸ್ತಾ ಇರ್ತೀವಿ. ಸೊ ನಾವು ಒಂದೊಂದ್ಸತಿ ತ್ಯಾವದ ಕೈಲೆಲ್ಲ ಮುಟ್ತಾನೆ ಇರೋದ್ರಿಂದ ಅದು ಕರೆಗಳು ಹಂಗಂಗೆ ಇರತ್ತೆ. ಹಂಗೂನು ಪ್ರತಿದಿನ ನಾನು ಕೌಂಟರ್ ಟಾಪ್ ಕ್ಲೀನ್ ಮಾಡ್ಕೊಳ್ಳುವಾಗ ಒಂದ್ಸತಿ ಎಲ್ಲಾ ಡೋರ್ಸ್ ಮೇಲೂ ಹಿಂಗೆ ಕೈ ಆಡಿಸ್ತಾನೆ ಇರ್ತೀನಿ. ಆದ್ರೂನು ಸ್ವಲ್ಪ ಕರೆ ಅನ್ನೋದು ಫೀಲ್ ಆಗ್ತಾನೆ ಇರತ್ತೆ. ಪ್ಲಸ್ ನಿಮ್ಗೆ I think ವಿಡಿಯೋದಲ್ಲಿ ನೋಡಿದಾಗ ಅಷ್ಟೊಂದು ಗಲೀಜ್ ಅಂತ ಹೇಳಿ ಅನ್ನಿಸ್ದೇ ಇರ್ಬೋದು, ಬಟ್ ಡೈರೆಕ್ಟ್ ಆಗಿ ನೋಡಿದಾಗ ನಮ್ಮ ಕೈದು ಕರೆಗಳೇನಿರತ್ತೆ, ಅಂದ್ರೆ ಸಾರಿ ಕಲೆಗಳೇನಿರತ್ತೆ ಅದೆಲ್ಲಾನು ಡೋರ್ಸ್ ಮೇಲೆ ಹಂಗೆ ಬಿದ್ದಿರತ್ತೆ. ಸೊ ಹಂಗಾಗಿ ಇವತ್ತು ಸ್ವಲ್ಪ ಇದನ್ನ ಕ್ಲೀನ್ ಮಾಡ್ಕೊಳ್ಳೋಣ, ಫ್ರೀ ಆಗಿದ್ದೆ ಒಂದ್ ಸ್ವಲ್ಪ ಹೊತ್ತು ಅಂತ ಹೇಳಿ ಅದನ್ನ ಮಾಡ್ಕೊತಾ ಇದ್ದೀನಿ. ಬಟ್ ಏನಂತಂದ್ರೆ ನಾನು ಲಾಸ್ಟ್ ಕೆಲವು ವ್ಲಾಗ್ಸಲ್ಲೂ ಹೇಳಿದ್ದೀನಿ, ನಾನು ಸ್ವಲ್ಪ ಗ್ಲಾಸಿ ಫಿನಿಶ್ ಇರುವಂತದ್ದು ಹಾಕ್ಸಿರೋದ್ರಿಂದ ತುಂಬಾ ಕಷ್ಟ ಆಗಲ್ಲ ನಮ್ಗೆ ಇದನ್ನ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ತುಂಬಾ ಈಸಿಯಾಗಿ ನಾನೇನು ಹೋಮ್ ಮೇಡ್ ಸ್ಪ್ರೇ ಮಾಡ್ಕೊಂಡಿದ್ದೀನಿ ಅಲ್ವಾ, ಅದರಿಂದ ಈಸಿಯಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ಬೋದು. ಇನ್ನ ಪಾವನಿಗೆ ಅವಳು ಮ್ಯಾಥ್ಸ್ ಕ್ಲಾಸ್ಗೆ ಟೈಮ್ ಆಗಿತ್ತು. ಸೊ ಅವಳು ಕ್ಲಾಸಸ್ನ ಅಟೆಂಡ್ ಮಾಡ್ತಾ ಇದ್ಲು. ಮುಂಚೆ ಆಗಿದ್ದಿದ್ರೆ ನನಗೆ ಅವಳನ್ನ ಈ ಥರ ಕ್ಲಾಸ್ಗೆ ಏನಾದರೂ ಹಾಕಬೇಕು ಅಂದರೆ ನಾನೇ ಪಿಕಪ್ ಡ್ರಾಪ್ ಮಾಡಬೇಕಿತ್ತು. ಬಟ್ ಇವಾಗ ನನಗೆ ಸ್ವಲ್ಪ ಈಸಿ ಆಯಿತು ಅಂತ ಹೇಳ್ಬೋದು, ಯಾಕಂದರೆ ಅವಳು ಆನ್ಲೈನ್ ಕ್ಲಾಸಸ್ನೇ ತಗೋತಾ ಇದ್ದಾಳೆ. ಇನ್ನು ಪಾವನಿ ತಗೊತಾ ಇರೋದು ಆ್ಯಕ್ಚುಲಿ ಬಾನ್ಜು ಕ್ಲಾಸಸ್ನ. ಸೊ ಇದು ಬಾನ್ಜು ಕ್ಲಾಸಸ್ ಬಂದು ಕ್ರಿಯೇಟ್ ಮಾಡಿರೋದು ನಮ್ಮ ಇಂಡಿಯಾದವರೇ ಆಗಿರುವಂಥ ನೀಲಕಾಂತ್ ಬಾನು ಅವರು. ಇವರು ಸುಮಾರು ಒಂದು 50 ಟೈಮ್ ಮ್ಯಾಥಮೆಟಿಕ್ಸ್ ಅಲ್ಲಿ ವರ್ಲ್ಡ್ ರೆಕಾರ್ಡ್ ಹೋಲ್ಡರ್ ಅಂತಾನೆ ಹೇಳ್ಬೋದು. ಹಾಗೆ ಇವರು ಶಕುಂತಲಾ ದೇವಿಯವರ ರೆಕಾರ್ಡ್ನು ಸಹ ಬ್ರೇಕ್ ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ಇನ್ನೂ ನಮ್ಗೆ ಹೆಚ್ಚಾಗಿ ಡೀಟೇಲ್ಸ್ ಬೇಕು ಅಂತಂದ್ರೆ ನಾವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಿಗತ್ತೆ. ಹಾಗೇನೆ ಇಲ್ಲಿನ ಟೀಚರ್ಸ್ ಅಂತೂ ತುಂಬಾನೇ ಚೆನ್ನಾಗಿ ಮಕ್ಕಳ ಹತ್ರ ಇಂಟ್ರಾಕ್ಟ್ ಆಗ್ತಾರೆ. ಹಾಗೇನೆ ತುಂಬಾ ನ್ಯಾಚುರಲ್ ಆಗಿ ಮಕ್ಕಳ ಹತ್ರ ಕನೆಕ್ಟ್ ಆಗಿ ಮಕ್ಕಳಿಗೆ ಮ್ಯಾಥ್ಸ್ ಅನ್ನ ತುಂಬಾ ಈಸಿ ವೇಲೆ ಹೇಳ್ಕೊಡ್ತಾರೆ ಅಂತಾನೆ ಹೇಳ್ಬೋದು.
148.
Very, very good. Well done. Okay. So basically, we have to add 4 37 times. Again, it's a very tedious job, right? And no one
ಇಂಡಿಯಾದಲ್ಲಿ ಮಾತ್ರ ಅಲ್ದಿರಾನೆ UAE, USA, UKಲೂ ಸಹ ತುಂಬಾನೇ ಈಸಿಯಾಗಿ ಕ್ಲಾಸಸ್ ಅನ್ನ ಅವರ ಟೈಮ್ ಅಕಾರ್ಡಿಂಗ್ ಬುಕ್ ಮಾಡ್ಕೊಬಹುದು. ಇನ್ನ ಪಾವನಿ ಅಂತೂ ಅವಳ ಕ್ಲಾಸಸ್ನ ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾಳೆ. ಹಾಗೆ ಇವರು ನನ್ನ ಸಬ್ಸ್ಕ್ರೈಬರ್ಸ್ಗೆ ಫ್ರೀ ಡೆಮೋ ಕ್ಲಾಸಸ್ನ ಸಹ ಪ್ರೊವೈಡ್ ಮಾಡ್ತಿದ್ದಾರೆ. ಮತ್ತೆ ಸ್ಟಾರ್ಟಿಂಗ್ 200 ಪೀಪಲ್ ಯಾರು ಲಿಂಕನ್ನು ಕ್ಲಿಕ್ ಮಾಡಿ ರಿಜಿಸ್ಟರ್ ಮಾಡ್ಕೋತಾರೆ, ಅವ್ರಿಗೆ 30% ಡಿಸ್ಕೌಂಟ್ ಸಹ ಇರತ್ತೆ. ನೀವು ಒಂದ್ ವೇಳೆ ನಿಮ್ಮ ಮಕ್ಕಳನ್ನ ಬಾನ್ಸು ಕ್ಲಾಸಸ್ಗೆ ಹಾಕಬೇಕು ಅನ್ನೋಂಗಿದ್ರೆ ಫ್ರೀ ಡೆಮೋ ಕ್ಲಾಸಸ್ನ ಟ್ರೈ ಮಾಡೋದನ್ನ ಮರಿಬೇಡಿ. ನಿಮ್ಗೆ ಇಷ್ಟ ಆದ್ರೇನೆ ಆಮೇಲೆ ನೀವು ಕ್ಲಾಸಸ್ಗೆ ಜಾಯಿನ್ ಮಾಡ್ಬೋದು. ಇನ್ನು ನಾನು ಇವ್ರ ಲಿಂಕನ್ನೆಲ್ಲ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ, ಹಾಗೇನೆ ಫಸ್ಟ್ ಕಮೆಂಟಲ್ಲಿ ಪಿನ್ ಸಹ ಮಾಡಿರ್ತೀನಿ, ಚೆಕ್ ಮಾಡಿ ನೋಡಿ.
So, hello ma'am. How are you?
Hi. Fine. How are you?
I'm doing great, ma'am.
Mm, mm, mm.
Okay, so in today's session, we learned about step multiplication, and Pavani did an amazing job in the session.
Okay.
Okay, so thank you so much for being a part of the session.
Okay.
It was really wonderful.
Thank you.
ಅವತ್ತು ನೈಟ್ ಒಂದು ಮದುವೆ ಇತ್ತು, ಸೊ ಹೋಗ್ಬೇಕಿತ್ತು ಅಂತ ಹೇಳಿ ನಾನು ರೆಡಿ ಆಗ್ತಾ ಇದ್ದೆ. ನಾನೇ ಸಿಂಪಲ್ ಆಗಿ ಮೇಕಪ್ ಮಾಡ್ಕೊಂಡು ಏನೋ ನನಗೆ ಬಂದಿರುವಂಥ ಸಿಂಪಲ್ ಒಂದು ಹೇರ್ ಸ್ಟೈಲ್ನ ಮಾಡ್ಕೊತೀನಿ ಯಾವಾಗ್ಲೂ. ಹಾಗೇನೆ ಇನ್ನ ನಮ್ಮ ಮನೇಲಿ ಈ ತಿಂಗಳಲ್ಲಿ, ಅಂದ್ರೆ ನನ್ನ ಪ್ರಕಾರ ನಮ್ಮ ಮನೆಯಲ್ಲ, ಸುಮಾರು ಜನ ಮನೆಯಲ್ಲಿ ಈ ತಿಂಗಳಲ್ಲಿ ತುಂಬಾ ಫಂಕ್ಷನ್ಸ್ ನಡೀತಿದೆ ಅನ್ಕೋತೀನಿ. ನಮ್ಮನೇಲೂ ಸುಮಾರು ಒಂದು 15ರಿಂದ 20 ಇನ್ವಿಟೇಷನ್ ಕಾರ್ಡ್ಸ್ ಬಂದಿದೆ. ಅಂದ್ರೆ ಮದ್ವೆ ಆಗಿರ್ಬೋದು, ಗೃಹ ಪ್ರವೇಶ ಅಂತೆ, ಸಮಥಿಂಗ್ ಇದೇ ತರ ನಾಮಕರಣ ಅದು ಇದು ಅಂತ ಹೇಳಿ ಸುಮಾರು ಒಂದ್ 20 ಕಾರ್ಡ್ಸ್ ಬಂದಿದೆ. ನಮ್ಮ ಮನೆಯವ್ರು ಟೀಸ್ ಮಾಡ್ತಾ ಇದ್ರು ನನ್ಗೆ, ಇಷ್ಟು ಕಾರ್ಡ್ ಬಂದಿದೆ, ನೀನ್ ಪ್ರತಿ ಫಂಕ್ಷನ್ಗೂ ಅಟೆಂಡ್ ಮಾಡ್ತೀಯಾ ಅಂತ ಹೇಳಿ. ಬಟ್ ಕೆಲವೊಂದಕ್ಕಂತೂ ನಿಜವಾಗ್ಲೂ ಹೋಗ್ಲೇಬೇಕಾಗತ್ತೆ. ನಾನು 20ನ್ನು ಅಟೆಂಡ್ ಮಾಡ್ತೀನಿ ಇಲ್ವೋ ಗೊತ್ತಿಲ್ಲ ನನ್ಗೆ. ಅದು ಜಸ್ಟ್ ಕಾರ್ಡ್ ಒಂದ್ 20 ಬಂದಿದೆ. ಬಟ್ ಇನ್ನು ಕೆಲವೊಬ್ರು ಕಾರ್ಡ್ ಹೊಡಿಸ್ದಿರ ಹಂಗೆ ಫೋನ್ ಕಾಲಲ್ಲೂ ಸಹ ಕೆಲವೊಂದು ಫಂಕ್ಷನ್ಸ್ಗೆ ಇನ್ವೈಟ್ ಮಾಡಿದ್ದಾರೆ. ಬಟ್ ನನ್ಗೆ ಹೋಗೋದಕ್ಕೆ ತುಂಬಾನೇ ಇಷ್ಟ ಆಗತ್ತೆ. ಯಾಕಂದ್ರೆ ನಾವು ಅವ್ರ ಫಂಕ್ಷನ್ಸ್ಗೆ ಹೋದ್ರೇನೆ ಅಲ್ವಾ, ನಾಳೆ ದಿನ ನಮ್ಮ ಮನೇಲಿ ನಾವೇನಾದ್ರೂ ಮಾಡಿದ್ರೆ ಅವರು ಬರ್ತಾರೆ. ಪ್ಲಸ್ ನನ್ಗೆ ಇನ್ನೊಂದು ಏನಂತಂದ್ರೆ, ಈ ತರ ಫಂಕ್ಷನ್ಸ್ಗೆ ಹೋದಾಗ ತುಂಬಾ ಜನ ರಿಲೇಟಿವ್ಸ್ನ ನಾವು ತುಂಬಾ ದಿನದವರೆಗೂ ಅವ್ರನ್ನ ಮೀಟ್ ಆಗೇ ಇರೋದಿಲ್ಲ. ಇಂಥ ಟೈಮಲ್ಲಿ ನಾವು ಅವ್ರನ್ನೆಲ್ಲ ನೋಡ್ಬೋದು, ಮಾತಾಡಿಸ್ಬೋದು. ಪ್ಲಸ್ ನಾನು ಇನ್ನೊಂದು ಏನು ಯೋಚನೆ ಮಾಡ್ತೀನಿ ಅಂತಂದ್ರೆ, ಅವ್ರು ಅಷ್ಟು ದೂರದಿಂದ ಎಲ್ಲ ನಮ್ಮನ್ನ ಹುಡ್ಕೊಂಡ್ ಬಂದು ಕಾರ್ಡ್ ಕೊಟ್ಟಿರ್ತಾರೆ. ಸೊ ಅಟ್ಲೀಸ್ಟ್ ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟಾದ್ರೂ ನಾವು ಹೋಗ್ಬೇಕು ಅನ್ನೋದು ನಾನು ಯೋಚನೆ ಮಾಡ್ತಿರ್ತೀನಿ. ನನ್ನ ಈ ತಿಂಗಳಲ್ಲಿ ಕೆಲವೊಂದು ವ್ಲಾಗ್ಸ್ ಅಲ್ಲಿ ಫಂಕ್ಷನ್ಸ್ ಅದೇ ಇರತ್ತೆ, ಪ್ಲೀಸ್ ಅದು ಒಂದು ನಾನು ಹೇಳ್ಬಿಡ್ತೀನಿ. ಆದ್ರೆ ನಾನು ಎಲ್ಲಾ ಫಂಕ್ಷನ್ ಅಟೆಂಡ್ ಮಾಡೋದು ಪ್ರತಿಯೊಂದು ಖಂಡಿತ ನಾನು ವಿಡಿಯೋ ಮಾಡಿ, ಅಂದ್ರೆ ವಿಡಿಯೋಸ್ನೆಲ್ಲ ಹಾಕಕ್ ಹೋಗೋದಿಲ್ಲ. ಯಾಕಂದ್ರೆ ಕೆಲವೊಂದು ಮಾತ್ರ ಕ್ಲಿಪ್ಪಿಂಗ್ಸ್ ತಗೊಳ್ಳೋದು ಮಾತ್ರನೇ ಆಡ್ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇನೆ. ಯಾಕಂದ್ರೆ ಈಗ ಒಂದ್ 20 ಫಂಕ್ಷನ್ ಅಟೆಂಡ್ ಮಾಡಿದೀನಿ ಅಂದ್ರೆ 20ನ್ನು ಬರೀ ಅದೇ ವಿಡಿಯೋಸ್ ಹಾಕ್ತಿದ್ರೆ ಪಾಪ ನೋಡೋರು ನಿಮ್ಗೂನು ಇರಿಟೇಟ್ ಆಗ್ಬಿಡತ್ತೆ ಅಂತ ಹೇಳಿ ಅನ್ಸುತ್ತೆ.
ಹಂಗಾಗಿ ನಾನು ಹೋಗೋ ಪ್ರತಿ ಫಂಕ್ಷನ್ದು ಖಂಡಿತ ವಿಡಿಯೋನ ಹಾಕಕ್ ಹೋಗೋದಿಲ್ಲ. ಈವನ್ ಈ ಫಂಕ್ಷನ್ಗೆ ಹೋಗೋಕ್ಕಿಂತ ಮುಂಚೆನೂ ನಾನು 2 ದಿನದ ಬಿಫೋರ್, ಅಂದ್ರೆ 2 ದಿನದ ಹಿಂದೆ 2-3 ಫಂಕ್ಷನ್ ಅಟೆಂಡ್ ಮಾಡಿದ್ದೆ. ಬಟ್ ನಾನು ಅದು ಯಾವುದನ್ನು ಸಹ ವಿಡಿಯೋನ ಅಪ್ಲೋಡ್ ಮಾಡಕ್ ಹೋಗ್ಲಿಲ್ಲ. ಬೇಡ ಅಂತ ಹೇಳಿ ಅನ್ನಿಸ್ತು ಅಷ್ಟೇನೆ. ಬಟ್ ಮಿಡಲ್ ಅಲ್ಲಿ, ಯಾಕಂದ್ರೆ ಈಗ ನನ್ನ ಡೈಲಿ ರೊಟೀನ್ಸ್ ಅಲ್ಲಿ ಇದು ಫಂಕ್ಷನ್ ಅಟೆಂಡ್ ಮಾಡೋದು ಇದ್ದೇ ಇರತ್ತೆ. ಪ್ರತಿ ಒಂದನ್ನು ನಾನು ಫಂಕ್ಷನ್ ಸ್ಕಿಪ್ ಮಾಡಕ್ ಆಗಲ್ಲ ವಿಡಿಯೋಸು. ಹಂಗಾಗಿ ಮಿಡಲ್ ಅಲ್ಲಿ ಒಂದೊಂದನ್ನ ಆಡ್ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇನೆ. ಸೊ ಫೈನಲಿ ಮದುವೆಗೆ <laughs> ರೆಡಿ ಎಲ್ಲ ಆಯಿತು. ಇನ್ನೊಂದು 10 ನಿಮಿಷ ಇದೆ, ಅಷ್ಟೊತ್ತಿಗೆ ಆ ಮನೆ ಬಿಡಬೇಕು. ಆ ಒಂದೆರಡು ಫೋಟೋಸ್ನ <laughs> ತೊಗೊಂಡ್ಬಿಡ್ತೀನಿ. ಅಂದರೆ ಇವಾಗ ನಾವು ಈ ರೀತಿ ರೆಡಿ ಆಗಿದ್ದೀವಿ ಅಂತ ಅಂದಾಗಲೇ ಅಲ್ವಾ ಫೋಟೋಸ್ನ ತಗೊಳ್ಳೋದು. ಅದು ಒಂಥರ ಕ್ರೇಜ್ ಆಗಿಬಿಟ್ಟಿದೆ ಎಲ್ಲಾರ್ಗು, ನನಗೂ ಸಹ ಅಂತ ಹೇಳ್ಬೋದು. ಇನ್ನು ಈ ರೀತಿ ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ನಾನು ಒಂದು ಕ್ಲಾರಿಫೈ ಕೊಡಬೇಕಿತ್ತು, ಇದು ತುಂಬ ದಿನದ ಮಾತು. ಬಟ್ ನನಗೆ ಅದಕ್ಕೆ ಅವಶ್ಯಕತೆ ಇಲ್ಲ ಅಂದ್ಬಿಟ್ಟು ನಾನು ಯಾವತ್ತೂ ಅದನ್ನು ಕ್ಲಾರಿಫೈ ಮಾಡಿರಲಿಲ್ಲ. ಏನಂದರೆ, ನಾನು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಎರಡು ರೇಷ್ಮೆ ಸೀರೆನ ತಗೊಂಡಿದ್ದೆ ಅಲ್ವಾ. ಸೊ ಆ ಟೈಮಲ್ಲಿ ನನಗೆ ಒಂದು ಕಮೆಂಟ್ ಬಂದಿತ್ತು, ಅಂದರೆ ದುಡ್ಡು ವೇಸ್ಟು, ಏನಕ್ಕೆ ಅಷ್ಟು ಕಾಸ್ಟ್ಲಿ ಆಗಿರುವಂಥ ರೇಷ್ಮೆ ಸೀರೆ ಎಲ್ಲ ತಗೊಳ್ಳೋದು, ನಾರ್ಮಲ್ ಸೀರೆನೇ ನೀವು ತೆಗೆದು ದೇವ್ರಿಗೆ ಇಡ್ಬೋದು ಅಂತ ಹೇಳಿ. ಸರಿ, ನಾನು ಅದು ಅವರ ಮನೆಗಳಲ್ಲಿ ಆ ಥರ ಇರತ್ತೆ, ಸೊ ಇದು ನಮ್ಮ ಮನೇಲಿ ಈ ಥರ ಅಂತ ಹೇಳಿಬಿಟ್ಟು ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಬಟ್ ನಾನು ಖಂಡಿತ ಅದನ್ನು ನೆಗೆಟಿವ್ ಆಗಿ ತಗೋತಾ ಇಲ್ಲ, ಜಸ್ಟ್ ಒಂದು ಕ್ಲಾರಿಫಿಕೇಶನ್, ನಾನು ಏನಕ್ಕೆ ಅಷ್ಟು ರೇಷ್ಮೆ ಸೀರೆಗಳನ್ನ ತಗೋತೀನಿ ಅನ್ನೋದಕ್ಕೆ ಅಷ್ಟೇನೆ. ನೋಡಿ, ಇವಾಗ ಆಲ್ಮೋಸ್ಟ್ ಆಲ್ ನಮ್ಮ ಮನೆಗಳಲ್ಲಿ ಫ್ಯಾಮಿಲಿ ಸ್ವಲ್ಪ, ಅಂದರೆ ನನಗೆ ಈ ಕಡೆ ಅಮ್ಮನ ಮನೆ ಕಡೆನೂ ತುಂಬಾ ದೊಡ್ಡದಾಗಿದೆ ಫ್ಯಾಮಿಲಿ, ಮತ್ತು ನಮ್ಮ ತಂದೆ ಸೈಡ್ ಅವ್ರದ್ದು ಈ ದೊಡ್ಡದಾಗಿದೆ. ಬಟ್ ಇವತ್ತು ನಾನು ಮದುವೆಗೆ ಹೋಗ್ತಿರೋದು ನಮ್ಮ ತಂದೆಯವರ ಸೈಡು. ಈ ಕಡೆ ಅಮ್ಮನ ತವ್ರ ಮನೆ ಅವ್ರದ್ದು ತುಂಬ ದೊಡ್ಡದಾಗಿದೆ ಫ್ಯಾಮಿಲಿ, ಪ್ಲಸ್ ನಮ್ಮ ಮನೆಯವರು ಕಡೆನೂ ತುಂಬಾ ದೊಡ್ಡದಿದೆ. ಈ ರೀತಿ ಇರೋದ್ರಿಂದ ನಮ್ಮ ಮನೆಗಳಲ್ಲಿ ಫಂಕ್ಷನ್ಸ್ ಅನ್ನೋದು ತುಂಬಾನೇ ಆಗ್ತಾನೆ ಇರುತ್ತೆ ರೆಗ್ಯುಲರ್ ಆಗಿ. ನೀವು ನನ್ನ ವ್ಲಾಗ್ಸ್ನ ನೋಡಿದ್ರೆ ಅದರಲ್ಲೂ ನಾನು ಎಷ್ಟೋ ಫಂಕ್ಷನ್ ವಿಡಿಯೋಸನ್ನು ಅಪ್ಲೋಡ್ ಮಾಡಲ್ಲ, ಸುಮ್ಮನೆ ಏನಕ್ಕೆ ರಿಪೀಟ್ ರಿಪೀಟ್ ಅದೇ ಆಗುತ್ತೆ ಅಂತ ಹೇಳಿಬಿಟ್ಟು. ಈ ರೀತಿ ಇರೋದ್ರಿಂದ ನನಗೆ ಸ್ವಲ್ಪ ರೇಷ್ಮೆ ಸೀರೆಗಳನ್ನೋದು ಬೇಕೇ ಬೇಕು. ಇವಾಗ ಸಣ್ಣ ಪುಟ್ಟ ಏನೋ ಒಂದು ಬರ್ಡೇ ಪಾರ್ಟೀಸ್ಗೆ ಹೋಗ್ತೀವಿ, ಇಲ್ಲ ಯಾವುದಾದ್ರೂ ಒಂದು ಸತ್ಯನಾರಾಯಣ ಪೂಜೆ ಈ ಥರ ಏನೋ ಸಿಂಪಲ್ ಆಗಿದೆ ಅಂತ ಅಂದಾಗ ನಾನು ನಾರ್ಮಲ್ ಇದೇನು ಸೆಮಿ ಸಿಲ್ಕು ಇಲ್ಲ ಅಂತಂದರೆ ಕಾಟನ್ ಸೀರೆ ಈ ಥರ ಉಟ್ಬಿಡ್ಬೋದು. ಆದರೆ ಮದುವೆಗಳಲ್ವಾ, ಸೊ ಅದರಲ್ಲೂ ನಮ್ಮ ನಿಯರೆಸ್ಟ್ ರಿಲೇಷನ್ ಅಂದಾಗ ನನಗೆ ರೇಷ್ಮೆ ಸೀರೆನೇ ಉಡ್ಬೇಕಾಗತ್ತೆ. ಹಾಗಾಗಿನೇ ನಾನು ಸ್ವಲ್ಪ ಜಾಸ್ತಿ ರೇಷ್ಮೆ ಸೀರೆಗಳನ್ನ ತೊಗೊತೀನಿ. ಅದು ಒಂದು ರೀಸನ್ನು. ಯಾಕಂದರೆ ಒಬ್ಬೊಬ್ಬರ ಮನೆಗಳಲ್ಲಿ ಒಂದೊಂದು ಥರ ಇರತ್ತೆ. ಸೊ ಪಾಪ ಅವ್ರು ಹೇಳಿದ್ದು ಮೇ ಬಿ ಅವರು ಅಂದರೆ ಸುಮ್ಮನೆ ದುಡ್ಡು ವೇಸ್ಟ್ ಯಾಕೆ ಮಾಡ್ಕೋತೀರಾ, ಸ್ವಲ್ಪ ಮಕ್ಕಳಿದ್ದಾರೆ ಸೇವ್ ಮಾಡಿ ಅನ್ನೋ ಥರನೇ ಪಾಪ ಅವ್ರು ಹೇಳಿದ್ದಿದ್ದು. ಜಸ್ಟ್ ನಂದು ಒಂದು ಅಂದರೆ ತುಂಬ ದಿನ ಆಗಿದೆ, ಬಟ್ ಆದರೂ ಒಂದು ಕ್ಲಾರಿಫಿಕೇಶನ್ ಕೊಡೋಣ ಅಂತ ಹೇಳಿ ಕೊಡ್ತಿರೋದು. ಇನ್ನು ಈ ಸೀರೆ ಬಂದು ನನ್ನ ಒಂದು ಕೆಲವೊಂದು ರೇಷ್ಮೆ ಸೀರೆಗಳ ನನ್ನ ಹತ್ರ ಫೇವ್ರೇಟ್ ಅಂತ ಹೇಳ್ಬೋದು. ಅದರಲ್ಲಿ ಇದು ಒಂದು ಸೀರೆ ಆಗಿದೆ. ಇದು ಸುಮಾರು ಒಂದು 7 ವರ್ಷದ ಹಿಂದೆ ನಾನು ಇದೇ ವರಮಹಾಲಕ್ಷ್ಮಿ ಅಂದರೆ ಪ್ರತಿ ವರ್ಷ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತೆಗಿತೀನಲ್ವ, ಸೊ ಆ ಒನ್ ಟೈಮ್ ಒಂದು 7 ವರ್ಷ ಅನ್ಕೋತೀನಿ, 7 8 ಸರಿಯಾಗಿ ಇದೇ ವರ್ಷ ಅಂತ ಹೇಳಕ್ ನನಗೂ ನೆನಪಿರಲ್ಲ. ತಗೊಂಡಿದ್ದಿದ್ದಂಥ ಸೀರೆ. ಆ ಟೈಮಲ್ಲಿ ಮೇ ಬಿ ಇದಕ್ಕೆ ನಾನೊಂದು 11,000ನೋ 12,000ನೋ ಕೊಟ್ಟಿದ್ದೆ ಅನ್ಕೋತೀನಿ, ಎಕ್ಸಾಕ್ಟ್ ನನಗೂ ನೆನಪಿಲ್ಲ. ಬಟ್ 10ರಿಂದ 12 ಸಾವಿರದಲ್ಲಿ ಕೊಟ್ಟಿರ್ತೀನಿ ನಾನು ಈ ಸೀರೆಗೆ. ಸೊ ಇದು ನನ್ನ ಒಂದು ಫೇವ್ರೇಟ್ ಸೀರೆ. ಇದು ನನ್ನ ಪ್ರಕಾರ ಇವಾಗ ಒಂದು 3ನೇ ಸತಿನೋ 4ನೇ ಸತಿನೋ ಉಡ್ತಿದ್ದೀನಿ ಅಂತಲೇ ಹೇಳ್ಬೋದು. ಸ್ವಲ್ಪ ಸೀರೆ ಕಲೆಕ್ಷನ್ಸ್ ಜಾಸ್ತಿನೇ ಇದೆ ನನ್ನ ಹತ್ರ. ಸೊ ಆ ರೀತಿ ಇರೋದ್ರಿಂದ ಉಟ್ಕೊಳ್ಳೋದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಾ ಇರತ್ತೆ ಅಷ್ಟೇನೆ. ಮತ್ತು ನನಗೆ ಪರ್ಸ್ನಲಿ ಸೀರೆಗಳಂದರೆ ತುಂಬಾ ಇಷ್ಟ. ಅದರಲ್ಲೂ ನನಗೆ ಹೇಳೋದ್ನಲ್ಲ, ನನಗೆ ನಿಯರೆಸ್ಟ್ ನಮ್ಮ ಫ್ಯಾಮಿಲಿ ರಿಲೇಟಿವ್ಸ್ ಫಂಕ್ಷನ್ಸ್ ಇದೆ ಅಂದರೆ ನನಗೆ ಪ್ಯೂರ್ ರೇಷ್ಮೆ ಸೀರೆ ಉಡಬೇಕು ಅಂತಲೇ ನನಗನ್ಸುತ್ತೆ. ಇವನ್ ನಾನೊಬ್ಬಳೇ ಅಲ್ಲ, ನಮ್ಮ ಫ್ಯಾಮಿಲಿಲೆಲ್ಲ ಆಲ್ಮೋಸ್ಟ್ ಆಲ್ ನಮ್ಮ ರಿಲೇಟಿವ್ಸು, ನನ್ನ ಅಕ್ಕ ತಂಗಿದಿರಾಗಿರ್ಬೋದು, ನಾವೆಲ್ಲ ಆಲ್ಮೋಸ್ಟ್ ಆಲ್ ಪ್ಯೂರ್ ರೇಷ್ಮೆ ಸೀರೆನೇ ಉಡ್ತೀವಿ. ಸೊ ಯಾರ ಮನೇಲಿ ಯಾವ ಥರ ಇರುತ್ತೆ ಅದು ಆ ಥರನೇ ನಡ್ಕೊಂಡು ಹೋಗುತ್ತೆ ಅಂತ ಹೇಳಿ ನಾನು ಅನ್ಕೋತೀನಿ. ಸೊ ಇಷ್ಟು ಹಿಂಗೆ ರೆಡಿ ಆಗಿದ್ದೀನಿ. ಮತ್ತು ಈಗ ಪಾವನಿ ಏನೂ ಬರೋದಿಲ್ಲ. ಮನೆಯವರು ಪಾವನಿ ಪ್ಲಸ್ ಮಾವ ಅವರು ಇಲ್ಲೇ ಮನೇಲೇ ಇರ್ತಾರೆ, ಅವ್ರು ಯಾರೂ ಬರ್ತಾ ಇಲ್ಲ. ನಾನು ಮತ್ತು ನಾನು ಆ್ಯಕ್ಚುಲಿ ಅಣ್ಣನ ಜೊತೆ ಟೆನ್ಷನಲ್ಲಿ ಏನು ಮಾತಾಡ್ತಿದ್ದೀನಿ ಅನ್ನೋದೇ ಕನ್ಫ್ಯೂಸ್ ಆಗಿಬಿಡತ್ತೆ ನನಗೆ, ಸಾರಿ. ಅಣ್ಣನ ಜೊತೆ ಹೋಗ್ತಾ ಇರೋದು ಮದುವೆಗೆ. ಸ್ವಲ್ಪ ದೂರನೇ ಇದೆ, ಹಾಗಾಗಿ ಮನೆಯವರು ಸ್ವಲ್ಪ ಕೆಲಸ ಇದೆ ಬರೋಕ್ಕಾಗಲ್ಲ ಅಂದರು. ಅದರಲ್ಲೂ ಈಗ ಪಾವನಿ ಇರ್ತಾಳಲ್ವಾ, ನನಗೂ ಒಂದು ಸ್ವಲ್ಪ ಪರವಾಗಿಲ್ಲ, ಅವಳೊಬ್ಳೇ ಇರ್ತಾಳೆ, ಭಯ ಆಗುತ್ತೆ ನೈಟ್. ಅಂದರೆ ಮಾವ ಇರ್ತಾರೆ, ಬಟ್ ಆದರೂ ನಮ್ಮ ಮನೆಯವ್ರಿಗೆ ಇರಲಿ ಅಂತಲೇ ನನಗೂ ಇದಿತ್ತು. ಹಾಗಾಗಿ ನಾನು ಅವ್ರನ್ನ ಏನು ಜಾಸ್ತಿ ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದರೆ ಅವರು ಆ ವೀಕೆಂಡ್ಸ್ ಆದರೆ ಅದು ಒಂಥರ, ವೀಕ್ ಡೇಸಲ್ಲಿ ಇದ್ದಾಗ ಸ್ವಲ್ಪ ಪ್ರಾಬ್ಲಮ್ಮೇ ಆಗತ್ತೆ. ಹಾಗಾಗಿ ನಾನು ಒಬ್ಬಳೇ ಮ್ಯಾನೇಜ್ ಮಾಡಿಬಿಡ್ತೀನಿ.
Because ನನ್ನಿಂದ ಎಲ್ಲ ಫಂಕ್ಷನ್ಸ್ಗೂ ನೀವು ಬನ್ನಿ ಅಂತ ಹೇಳ್ತಾ ಇದ್ರೆ, ಈ ರೀತಿ ನಾನು ಸೀರೆಗಳು ತಗೋಬೇಕು, ಎಲ್ಲ ಮಾಡಬೇಕು ಅಂದರೆ ಅವ್ರು ನನ್ನನ್ನು, ಸಾರಿ, ಅಂದರೆ ಅವ್ರು ನಮ್ಮ ಮನೆಯವ್ರು ನನ್ನನ್ನು ಹಂಗೆ ಟೀಸ್ ಮಾಡ್ತಾರೆ, ನಿನ್ನ ಜೊತೆ ಫಂಕ್ಷನ್ಸ್ಗೂ ಬರಬೇಕು, ನಿನಗೆ ಬೇಕಾಗಿರೋ ವಸ್ತುಗಳು ಕೊಡಿಸ್ಬೇಕು ಅಂದರೆ ಆಗಲ್ಲ, ಎರಡರಲ್ಲಿ ಒಂದನ್ನು ಚೂಸ್ ಮಾಡು ಅಂತ ಹೇಳಿ. ಸೊ ಅದನ್ನು ಹಂಗೆ ಜಸ್ಟ್ ನಾನು ಕಾಮಿಡಿಯಾಗಿ ಹೇಳ್ತಾ ಇದ್ದೀನಿ. ಬಟ್ ಕಾಮಿಡಿ ಅನ್ಕೋಬಾರ್ದು, ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ. ಅದಕ್ಕೆ ನಾನು ಪರವಾಗಿಲ್ಲ, ಕೆಲವೊಂದಕ್ಕೆ ಅವರು ಆಬ್ಸೆಂಟ್ಸ್ ಆದರೂ ನಾನು ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಸೊ ನೋಡೋಣ, ಇನ್ನೇನು ಹೊರಡಬೇಕು, ಫೋನ್ಗೆ ಕಾಯ್ತಾ ಇದ್ದೀನಿ. ಅಂದರೆ ಎಲ್ಲ ರೆಡಿ ಆಗಿದ ತಕ್ಷಣ ಫೋನ್ ಮಾಡು ಅಂತ ಹೇಳಿದ್ದೆ ಅಮ್ಮನಿಗೆ. ಅಮ್ಮ ಮಾಡ್ತೀನಿ ಅಂದಿದ್ದಾರೆ. ಫೋನ್ ಮಾಡಿದ ತಕ್ಷಣ ಈಗ ಪಾವನಿ ಜೊತೆ ಅಂದರೆ ಗಾಡೀಲಿ ಹೋಗಿ ಅಲ್ಲಿ ಡ್ರಾಪ್ ಹಾಕಿಸ್ಕೊಂಡ್ಬಿಟ್ಟು ಅಲ್ಲಿಂದ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಆಲ್ಮೋಸ್ಟ್ ಆಲ್ ನಿಜವಾಗ್ಲೂ ನಾವು ಅವತ್ತು ಹೋಗೋ ಅಷ್ಟೊತ್ತಿಗೆ 8:45 9 ಗಂಟೆ ಹತ್ರ ಹತ್ರ ಆಗ್ಬಿಟ್ಟಿತ್ತು. ಅಷ್ಟು ಟ್ರಾಫಿಕ್ ಅಂತಾನೆ ಹೇಳ್ಬೋದು. ಸೊ ಫೈನಲಿ ಹೆಂಗೋ ಚೌಟ್ರಿಗೆ ರೀಚ್ ಆದ್ವಿ. ಇನ್ನು ಅಲ್ಲಿ ಹೋದ್ಮೇಲೆ ಕಸಿನ್ಸು ಎಲ್ಲಾನು ಸಿಕ್ಕಿದ್ರಲ್ವ, ಎಲ್ಲಾರ ಜೊತೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು, ಇನ್ನು ನಮ್ಮ ಝಾನ್ಸಿನೂ ನಾವು ಹೋಗೋಷ್ಟೊತ್ತಿಗೆ ಅವಳು ಬಂದಿದ್ಲು. ಅವಳು ಆಗ್ಲೇ ಫೋಟೋಗೆಲ್ಲ ಹೋಗಿ ಬಂದಿದ್ಲು, ಬಟ್ ನಾವಿನ್ನೂ ಹೋಗಿರ್ಲಿಲ್ಲ. ಇನ್ನ ನನಗೆ ಈ ನಡುವೆ ಏನಾಗ್ಬಿಟ್ಟಿದೆ, ನಂದು ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದಾಗಿಂದ ಯಾವುದೇ ಫಂಕ್ಷನ್ಸ್ಗೆ ಹೋದ್ರೂ ಅಲ್ಲಿ ಸುಮಾರು ಒಂದು 4-5 ಜನ ನನ್ನ ಫೇವ್ರೆಟ್ ಪೀಪಲ್, ಅಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್, ಫಾಲೋವರ್ಸ್ ಅನ್ನೋ ಸಿಕ್ಕೇ ಸಿಗ್ತಾರೆ. ನಾನು ಇದನ್ನ ಪ್ರತಿ ಒಂದು ವ್ಲಾಗಲ್ಲೂ ಹೇಳ್ತಾನೆ ಇರ್ತೀನಿ ಹೊರಗಡೆ ಹೋದಾಗ. ಏನಕ್ಕೆ ಸ್ಪೆಷಲ್ ಆಗಿ ಅವ್ರ ಬಗ್ಗೆ ಎಲ್ಲ ಮೆನ್ಷನ್ ಮಾಡ್ತೀನಿ ಅಂದ್ರೆ, ಇವಾಗ ನನ್ಗೆ ಒಂಥರ ನೀವು ಎಲ್ಲ ಫ್ಯಾಮಿಲಿ ಅನ್ನೋ ತರ ಆಗೋಗ್ಬಿಟ್ಟಿದೆ. ಸೊ ಯಾರಾದ್ರೂ ಬಂದು ಮಾತಾಡಿಸಿದಾಗ ನಿಜವಾಗ್ಲೂ ಖುಷಿ ಆಗತ್ತೆ. ಸೊ ನಾನು ನಿಮ್ಗೆ ಅಂದ್ರೆ ಇವಾಗ ನಾನ್ ಯಾರು ಅನ್ನೋದು ನಿಮ್ಮಲ್ಲಿ ಕೆಲವ್ರಿಗೆ ಗೊತ್ತಿರತ್ತೆ, ಬಟ್ ನನಗೆ ಪ್ರತಿಯೊಬ್ರು ಗೊತ್ತಿರೋದಿಲ್ಲ. ಬಟ್ ನಾನು ಎಲ್ಲಾದ್ರೂ ನಿಮ್ಗೆ ಸಿಕ್ಕಿದಾಗ ನೀವು ನನ್ನನ್ನು ನೋಡಿದಾಗ ಖಂಡಿತ ಬಂದು ನನ್ನನ್ನ ಮಾತಾಡ್ಸಿ, ನನ್ಗೆ ನಿಜವಾಗ್ಲೂ ತುಂಬಾನೇ ಖುಷಿ ಆಗತ್ತೆ ನಿಮ್ಮ ಹತ್ರ ಎಲ್ಲ ಮಾತಾಡೋದು. ಸೊ ಅವತ್ತು ಸುಮಾರು ಜನ ಸಿಕ್ಕಿ ಮಾತಾಡ್ಸಿದ್ರು. ಮತ್ತೆ ಆಮೇಲೆ ನಾವು ಜಾಸ್ತಿ ಹೊತ್ತು ಇರಕ್ಕಾಗ್ಲಿಲ್ಲ, ಯಾಕಂದ್ರೆ ಆಲ್ಮೋಸ್ಟ್ ಆಲ್ ಲೇಟ್ ಆಗ್ಬಿಟ್ಟಿತ್ತು ನಾವು ಹೋಗಿದ್ದು, ಮತ್ತೆ ರಿಟರ್ನ್ ಬರ್ಬೇಕಿತ್ತಲ್ವಾ ಅಂತ ಹೇಳಿ ಜಾಸ್ತಿ ಹೊತ್ತು ಅಲ್ಲಿ ಇರ್ಲೂ ಇಲ್ಲ. ಮತ್ತೆ ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಳಕ್ ಹೋಗ್ಲಿಲ್ಲ. ನನ್ಗೆ ಅವತ್ತು ಮದ್ವೆಯಿಂದ ಬರೋ ಅಷ್ಟೊತ್ತಿಗೆ ಸುಮಾರು 11 ಗಂಟೆ ಆಯ್ತು. ಅಣ್ಣನೇ ಬಂದು ಮನೆ ಹತ್ರ ಡ್ರಾಪ್ ಮಾಡೋದ್ರು. ಮತ್ತೆ ನನ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗ್ಲಿಲ್ಲ. ಇದು ಬಂದು ನೆಕ್ಸ್ಟ್ ಡೇ ನಾನು ಮನೇಲಿ ಕೆಲ್ಸಗಳನ್ನೆಲ್ಲ ಮುಗಿಸ್ಕೊಂಡು, ಅಂದ್ರೆ ಆಕ್ಚುಲಿ ನನ್ಗೆ ಅವತ್ತು ತುಂಬಾ <laughs> ಕೆಲಸ ಇತ್ತು, ಅಂದ್ರೆ ವಿಡಿಯೋ ಎಡಿಟಿಂಗು ಮತ್ತೆ ವಾಯ್ಸ್ ಓವರ್ ಈ ತರ ಎಲ್ಲ ಇತ್ತು. ಬಟ್ ಸಡನ್ ಆಗಿ ಅದಕ್ಕೆ ಸುಮಾರು ಒಂದು 9 ಗಂಟೆ, 8:30 ಅನ್ಕೋತೀನಿ, ಫೋನ್ ಮಾಡಿದ್ರು, ಅಕ್ಕ ಈ ತರ ಸ್ವಲ್ಪ ಹೊರ್ಗಡೆ ಹೋಗ್ಬೇಕು, ಬನ್ನಿ ಹೋಗ್ ಬರೋಣ ಅಂತ ಹೇಳಿ. ಆಮೇಲೆ ನನ್ಗೆ ಫಸ್ಟ್ ಬೇಡ ಅಂತ ಹೇಳ್ಬಿಡೋಣ ಅಂತ ಒಂದ್ ಮನ್ಸ್ ಬಂತು. ಆಮೇಲೆ ಯೋಚನೆ ಮಾಡಿದೆ, ಆಕ್ಚುಲಿ ಏನಂದ್ರೆ ಪಾಪ ನಮ್ಮ ಅತ್ತಿಗೆ ನಾನು ಯಾವಾಗ ಕರೆದ್ರುನು ಅವ್ರಿಗೆ ಎಷ್ಟೇ ಕೆಲಸ ಇದ್ರು ಫ್ರೀ ಮಾಡ್ಕೊಂಡು ಬರ್ತಾರೆ. ಸೊ ಅವರು ನಮ್ಗೆ ಎಷ್ಟು ವ್ಯಾಲ್ಯೂ ಕೊಡ್ತಾರೆ, ರೆಸ್ಪೆಕ್ಟ್ ಕೊಡ್ತಾರೆ, ನಾವು ಅವ್ರಿಗೆ ಅಷ್ಟೇ ಕೊಡಬೇಕು ಅನ್ನೋದು ನಾನು ಯೋಚನೆ ಮಾಡ್ತೀನಿ. ನನ್ನ ಪ್ರಕಾರ ಯಾವುದೇ ಒಂದು ಸಂಬಂಧ ಆಗಲಿ, ಅವರು ನಮ್ಮನ್ನ ಯಾವ ರೀತಿ ಟ್ರೀಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಅಂದ್ರೆ ನಾವ್ ಅವ್ರನ್ನ ಯಾವ ರೀತಿ ಟ್ರೀಟ್ ಮಾಡ್ತೀವೋ ಅವರು ಸಹ ನಮ್ಮನ್ನ ಹಂಗೆ ಟ್ರೀಟ್ ಮಾಡ್ತಾರಲ್ವಾ. ನಾನು ಅದನ್ನ ತುಂಬಾ ಯೋಚನೆ ಮಾಡ್ತಿರ್ತೀನಿ. ಹಂಗಾಗಿ ಅವ್ರು ಕರೆದಿದ ತಕ್ಷಣ ಒಂದ್ ಸ್ವಲ್ಪ ಹೊತ್ತು ಅಂದ್ರೆ ಫಸ್ಟ್ ಯೋಚನೆ ಮಾಡ್ದೆ, ಆಮೇಲೆ ಇಲ್ಲ ಬರ್ತೀನಿ ಭವ್ಯ ಅಂತಾನೆ ಹೇಳ್ದೆ. ಅಂದ್ರೆ ನಮ್ಮ ಅತ್ತಿಗೆ ಹೆಸರು ಭವ್ಯ, ನಾವ್ ಹೆಸರಿಟ್ಟೆ ಕರೀತೀವಿ. ಏನಕ್ಕೆ ಆಕ್ಚುಲಿ ಹೋಗ್ತಿದೀವಿ ಅಂತಂದ್ರೆ ನಮ್ಮ ಅಣ್ಣವರು ಮನೆ ಕಟ್ತಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಕೆಲವು ವ್ಲಾಗ್ಸ್ ಅಲ್ಲಿ ಹೇಳಿದ್ನಲ್ವಾ. ಸೊ ಅವ್ರದ್ದು ಇನ್ನೇನ್ ಒಂದ್ 2 ತಿಂಗಳಲ್ಲಿ ಗೃಹ ಪ್ರವೇಶ ಆಯ್ತು. ಸೊ ಹಂಗಾಗಿ ರೇಷ್ಮೆ ಸೀರೆ ಏನೋ ಕೊಡಿಸ್ತಾರೆ ಅಲ್ವಾ, ಅಂದ್ರೆ ಹೆಣ್ಮಕ್ಳಿಗೆ ಅವ್ರು ಕೊಡಿಸ್ಬೇಕಲ್ವಾ. ಸರಿ, ಹಂಗಾಗಿ ಅದನ್ನ ನೋಡಕ್ಕೆ ಅಂತ ಹೇಳಿ ಹೊರಟ್ವಿ. ಅಂದ್ರೆ ನಮ್ಮ ಅತ್ತಿಗೆ ತವ್ರ ಮನೆಗೆ ಹೋಗ್ತಾ ಇದೀವಿ, ಅಲ್ಲಿ ಯಾರೋ ಸೀರೆ ತಗೊಂಡ್ ಬರ್ತಾರಂತೆ ಅಲ್ಲಿ, ಅಂದ್ರೆ ಮನೆಗೇನೆ ಅವ್ರು ಕರೆಸ್ತಾ ಇದ್ದಾರೆ. ಸೊ ಅಲ್ಲಿ ನೋಡಕ್ಕೆ ಅನ್ಬಿಟ್ಟು ಅಲ್ಲಿ ಹೋದ್ವಿ. ಇನ್ನ ಮೆಟ್ರೋದಲ್ಲಿ ಹೋಗ್ಬಿಟ್ವಿ. ಸುಮ್ನೆ ನಾವು ಕ್ಯಾಬ್ ಇದೆಲ್ಲ ಮಾಡ್ಕೊಂಡು ಹೋದ್ರೆ ತುಂಬಾ ನಮ್ಗೆ ಲೇಟ್ ಆಗ್ಬಿಡತ್ತೆ ಅಂತ ಹೇಳಿ ಅಲ್ಲಿ ಹೋದ್ವಿ. ಅಲ್ಲಿ ಹೋಗೋ ಅಷ್ಟೊತ್ತಿಗೆನೆ ಆಂಟಿ ಅಂದ್ರೆ ಅತ್ತೆ ಅಡ್ಗೆ ಎಲ್ಲ ರೆಡಿ ಮಾಡಿದ್ರು. ಸರಿ, ಫಸ್ಟ್ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಇನ್ನ ನಮ್ಮ ಅತ್ತಿಗೆ ಅವ್ರ ಅಕ್ಕ, ಅಂದ್ರೆ ಈ ವಿಡಿಯೋದಲ್ಲಿ ನೀವು ಇನ್ನೊಬ್ಬರನ್ನ ಏನ್ ನೋಡ್ತಿದ್ದೀರಾ, ಅವರು ಬಂದು ನಮ್ಮ ಅತ್ತಿಗೆಗೆ ಅಕ್ಕ ಆಗ್ತಾರೆ. ಸೊ ನನ್ಗೆ ಕಸಿನ್ ಅಂತ ಹೇಳ್ಬೋದು. ಅಂದ್ರೆ ನಮ್ಮ ಅತ್ತಿಗೆ ಬಂದು ನಮ್ಮ ಸೋದರ ಮಾವನ್ ಮಗಳನ್ನೇ ಮಾಡ್ಕೊಂಡಿರೋದು ಅಣ್ಣನ್ಗೆ. ಸೊ ನಾವ್ ಚಿಕ್ಕ ವಯಸ್ಸಿಂದ ಎಲ್ಲ ಒಟ್ಟಿಗೆನೆ ಬೆಳ್ದಿದ್ದು. ಪ್ಲಸ್ ನಮ್ಮ ಅತ್ತಿಗೆನ ನಾವ್ ಅದಕ್ಕೇನೆ ಹೆಸರಿಟ್ಟೆ ಕರಿತೀವಿ ಅತ್ತಿಗೆ. ಅಂದ್ರೆ ಕರಿತೀವಿ ಒಂದೊಂದ್ಸತಿ ಅತ್ತಿಗೆ ಅಂತ ಹೇಳ್ಬಿಟ್ಟು ಮುದ್ದಾಗಿ ಪ್ರೀತಿಯಿಂದ ಅವಳ ಮೇಲೆ ಸ್ವಲ್ಪ ಜಾಸ್ತಿ ಪ್ರೀತಿ ಹುಟ್ಟಿದಾಗ ಅತ್ತಿಗೆ ಅಂತೀವಿ. ಬಟ್ ನಾರ್ಮಲಿ ಭವ್ಯ ಅಂತಾನೆ ಕರಿತೀವಿ. ಸಡನ್ ಆಗಿ ಚಿಕ್ಕ ವಯಸ್ಸಿಂದ ಭವ್ಯ ಭವ್ಯ ಅಂತ ಕರೆದ್ಬಿಟ್ಟು ಆಮೇಲೆ ಅತ್ತಿಗೆ ಅನ್ನಕ್ಕೆ ನಮಗೂ ಒಂಥರ ಆಗ್ಲಿಲ್ಲ. ಬಟ್ ಆದ್ರೂ ಕೆಲವು ಸತಿ ಮಾತ್ರ ನಾನು ನಮ್ ಝಾನ್ಸಿ ವಾಣಿ ಏನಷ್ಟು ಕರಿಯಕ್ ಹೋಗಲ್ಲ, ನಾನ್ ಮಾತ್ರ ಯಾವಾಗಾದ್ರೂ ಒಂದೊಂದ್ಸತಿ ಅತ್ತಿಗೆ ಅಂತ ಕರಿತೀನಿ. ಇನ್ನ ನಮ್ ಝಾನ್ಸಿ ವಾಣಿನೂ ಬರಕ್ ಆಗ್ಲಿಲ್ಲ, ಯಾಕಂದ್ರೆ ಇದು ಸಡನ್ ಪ್ಲಾನ್ ಆಗೋಯ್ತು. ಅವಳಿಗೂ ಗೊತ್ತಿರ್ಲಿಲ್ವಂತೆ ಪಾಪ. ಸಡನ್ ಆಗಿ ಬೆಳಿಗ್ಗೆ ಫೋನ್ ಮಾಡಿ ಹೇಳಿದ್ದಾರೆ. ಹಂಗಾಗಿ ಅವಳು ಕರೆದ್ಲಲ್ವಾ, ಅವರಿಬ್ರಿಗೂ ಬರಕ್ ಆಗ್ಲಿಲ್ಲ. ಇನ್ನ ನಾನು ಅಟ್ಲೀಸ್ಟ್ ನಾನಾದ್ರೂ ಹೋದ್ರೆ ನಮ್ಗೆ ಸ್ಯಾರಿ ಸೆಲೆಕ್ಷನ್ ಅಲ್ಲಿ ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಪ್ಲಾನ್ ಮಾಡ್ಕೊಂಡು ಹೋಗಿದ್ದು. ಹೆಂಗೋ ನಮ್ಗೆ ಇಷ್ಟವಾಗಿರುವಂತ ಸ್ಯಾರಿನೇ ಸಿಕ್ತು, ಎಲ್ಲಾರ್ಗೂ ಚೆನ್ನಾಗಿರೋ ಸೀರೆಗಳೇ ಸಿಕ್ತು, ಸೆಲೆಕ್ಷನ್ ಎಲ್ಲ ಆಯ್ತು. ಇನ್ನ ಫೈನಲ್ ಆಗಿ ನಾನು ನನ್ನ ಸೀರೆನ ಮೇ ಬಿ ಕಮಿಂಗ್ ಯಾವ್ದಾದ್ರು ಒಂದು ವ್ಲಾಗ್ ಅಲ್ಲಿ ಶೇರ್ ಮಾಡ್ಕೋತೀನಿ ನಾನು ಯಾವ್ದು ತಗೊಂಡೆ ಅನ್ನೋದು. ಬಟ್ ಇವಾಗ ಶೇರ್ ಮಾಡದೇ ಇದ್ರೂನು ಗೃಹ ಪ್ರವೇಶ ಅಷ್ಟೊತ್ತಿಗೆ ಖಂಡಿತ ನಾನು ಶೇರ್ ಮಾಡ್ತೀನಿ. ಇನ್ನು 2 ತಿಂಗಳಿದೆ. ಬಟ್ ನಾವ್ ಏನಕ್ಕೆ ಇಷ್ಟು ಬೇಗ ಶಾಪ್ ಮಾಡಿದ್ವಿ ಅಂತಂದ್ರೆ, ಈಗ ಧನುರ್ಮಾಸ ಬೇರೆ ಬಂದ್ಬಿಡುತ್ತೆ ಸೆಂಟ್ರಲ್ಲಿ ಒಂದು ತಿಂಗಳು ಅಲ್ವಾ. ಸೊ ಪ್ಲಸ್ ಇನ್ನೊಂದೇನಂದ್ರೆ ಅಣ್ಣ ಅತ್ತಿಗೆಗೆ ಇವಾಗ ಮನೆ ಫಿನಿಶ್ ಎಲ್ಲ ಫಿನಿಶಿಂಗ್ ಸ್ಟೇಜ್ ಅಲ್ಲಿ ಅಲ್ಲೂ ಸ್ವಲ್ಪ ಕೆಲಸ ಜಾಸ್ತಿ ಇರತ್ತೆ. ಮತ್ತೆ ಅವರು ಈಗ ಕಾರ್ಡ್ ಎಲ್ಲ ಕೊಡಕ್ ಹೋಗ್ಬೇಕು ಅಂದಾಗ ಅವರು ತುಂಬಾ ಬ್ಯುಸಿ ಆಗ್ಬಿಡ್ತಾರೆ. ಹಂಗಾಗಿ ಸ್ವಲ್ಪ ಬೇಗನೆ ಈ ಕೆಲ್ಸಗಳನ್ನೆಲ್ಲ ಮುಗಿಸ್ಬಿಟ್ರೆ ಅವರು ಸ್ವಲ್ಪ ಫ್ರೀ ಮಾಡ್ಕೊಬಹುದು ಬೇರೆ ಕೆಲ್ಸಗಳಿಗೆ ಅಂತ ಹೇಳಿ. ಪ್ಲಸ್ ನಮ್ಗೂನು ಇವಾಗ್ಲೇ ಸೀರೆ ಕೊಡಿಸ್ಬಿಟ್ರೆ ನಾವು ಸ್ವಲ್ಪ ಸೀರೆ ಸ್ಟಿಚಿಂಗ್ ಮಾಡಿಸ್ಕೊಳ್ಳೋದು ಅದೆಲ್ಲ ನಮಗೂ ಈಸಿ ಆಗತ್ತೆ ಅಂತ ಹೇಳಿ ಸ್ವಲ್ಪ ಬೇಗನೆ ನಾವು ಶಾಪಿಂಗ್ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. ಸೊ ನಾನು ನಮ್ಮ ಅಮ್ಮನ ಮನೆ ಗೃಹ ಪ್ರವೇಶದ್ದು ಖಂಡಿತ ಪ್ರತಿಯೊಂದು ಅಪ್ಡೇಟ್ ಮಾಡ್ತಾ ಇರ್ತೀನಿ, ಏನೇನು ಯಾವ್ಯಾವ ಥರ ಇರತ್ತೆ ಅಂತ ಹೇಳಿ. ಬಟ್ ಟೈಮ್ ಇದೆ, ಬಟ್ ಆದರೂ ನಾನು ಮಾಡ್ತೀನಿ ಪ್ರತಿಯೊಂದು. ಇನ್ನು ಫೈನಲಿ I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರತ್ತೆ ಅನ್ಕೋತೀನಿ. ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನಿಮ್ಮನ್ನೆಲ್ಲ ಮತ್ತೊಂದು ವ್ಲಾಗಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಸಿ you.